ಸೆಪ್ಟೆಂಬರ್ ಇಪ್ಪತ್ಮೂರು ಎರಡ್ ಸಾವಿರದ ಇಪ್ಪತ್ಮೂರು ನನ್ನ ಬರ್ಡೇ ದಿನ ಅಲ್ಲಿರುವಂತಹ ವೆರಿ ಫೇಮಸ್ ಖಾಜಾ ಗರೀಬ್ ನವಾಜ್ ದರ್ಗಾಗೆ ಹೋಗಿರ್ತೇನೆ ಈ ಹಿಂದೆ ಇದೇ ಒಂದು ದರ್ಗಾದ ಮ್ಯಾನೇಜ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಿದ್ದಂತಹ ಕೆಲವು ದರಿದ್ರದವರು ದರ್ಗಾ ನೋಡ್ಲಿಕ್ಕೆ ಅಂತ ಬರ್ತಿದ್ದಂತಹ ಒಂಟಿ ಹೆಂಗಸು ಹಾಗೂ ಲೋಕಲ್ ಹುಡುಗಿರ್ನ ಮಾಡಿರುವಂತಹ ಸುಮಾರು ಇನ್ನೂರ ಐವತ್ತಕ್ಕೂ ಹೆಚ್ಚು ಕೇಸಸ್ ಇವೆ ಸುಮಾರು ವರ್ಷಗಳಿಂದ ಆ ದರ್ಗಾನ ಮ್ಯಾನೇಜ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಿದ್ದಂತಹ ಕೆಲವು ದರಿದ್ರದವರು ಈ ಕಚ್ಚಡಾ ಕೆಲಸನ ಮಾಡ್ತಾ ಇರ್ತಾರ ಕೊನೆಗೆ ಒಂದು ದಿನ ಅವರೆಲ್ಲಾ ಸಿಕ್ಕಿಬಿದ್ದು ಅವ್ರಿಗೆ ಕಾನೂನು ರೀತಿ ಶಿಕ್ಷೆನೂ ಆಗಿದೆ ಸೊ ಇಲ್ಲಿ ತಪ್ಪು ಮಾಡಿದವರು ಮಾಡಿದವರು ದರ್ಗಾನ ಮ್ಯಾನೇಜ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಿದ್ದಂತವ್ರೆ ಹೊರತು ದರ್ಗಾದಲ್ಲಿ ಇದ್ದಂತಹ ದೇವರಲ್ಲ ದೇವರಿಗೂ ಈ ಪ್ರಕರಣಕ್ಕೂ ಸಂಬಂಧನೇ ಇಲ್ಲ ಆ ದರ್ಗಾದಲ್ಲಿ ಯಾವ್ದೋ ಒಂದು ರೂಪದಲ್ಲಿ ದೇವ್ರು ಇದ್ದಾನೆ ಅಂತಾನೆ ಆ ದರಿದ್ರದವರು ಮಾಡ್ತಿದ್ದಂತಹ ಕಚ್ಚಡ ಕೆಲಸ ಹೊರಗೆ ಬಂದು ಅವ್ರಿಗೆ ಶಿಕ್ಷೆ ಸಿಕ್ಕಿದ್ದು ಸೊ ಭಕ್ತಿಗೂ ಕ್ರಿಮಿನಲ್ಸ್ಗೂ ವ್ಯತ್ಯಾಸ ಇದೆ ಈ ವ್ಯತ್ಯಾಸ ತಿಳಿದವರು ದರ್ಗಾ ಹೋಗ್ತಾರೆ ಸಮೀರು ಹೋಗ್ತಾನೆ ಈ ದೇಶದ ಪ್ರಧಾನಿನೂ ಹೋಗ್ತಾರೆ ಅದ್ರಲ್ಲಿ ಏನ್ ತಪ್ಪಿದೆ ಆದ್ರೆ ಕೆಲವು ಆಲ್ತು ಫಾಲ್ತುಗಳಿಗೆ ಮುಖದಲ್ಲಿ ಕೀರ್ತಿನೇ ಇಲ್ದೇ ಇರೋರಿಗೆ ಇಷ್ಟು ಸಿಂಪಲ್ ವಿಷಯನೂ ಅರ್ಥ ಆಗಲ್ಲ ಸಮೀರ್ ಎಂಬಿನ ಒಬ್ಬ ಆಂಟಿ ಹಿಂದೂ ತರ ತೋರ್ಲಿಕ್ಕೆ ಸುಮಾರು ಪ್ರಯತ್ನ ಪಡ್ತಾ ಇದ್ದಾರೆ ಆದ್ರೆ ಯಾವ್ದು ವರ್ಕ್ ಆಗ್ತಿಲ್ಲ ಹೌದು ನಾನು ಎರಡು ವರ್ಷದ ಹಿಂದೆ ಅಜ್ಮೇರಲ್ಲಿರುವಂತಹ ಖಾಜಾ ಗರೀಬ್ ನವಸ್ ದರ್ಗಾಗೆ ಹೋಗಿದ್ದೆ ಆದ್ರೂ ಹಿಂದಿನ ವರ್ಷ ಧರ್ಮಸ್ಥಳದಲ್ಲಿರುವಂತಹ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೂ ಹೋಗಿದ್ದೆ ಅದನ್ನು ಅಚ್ಚುಕಟ್ಟಾಗಿ ಹಿಂದೂ ಸಂಪ್ರದಾಯಕ್ಕೆ ಗೌರವ ಕೊಡ್ತಾ ಪಂಚ ಕಟ್ಕೊಂಡು ಹೋಗಿದ್ದೀನಿ ಅಂಡ್ ಮೇ ಬಿ ಆಗ್ಲೇ ಮಂಜುನಾಥ ದೇವರು ನನಗೆ ಆಶೀರ್ವಾದ ಕೊಟ್ಟು ಇವತ್ತು ದೂತ ಸಮೀರ್ ಎಂಡಿಯಾಗಿ ನಿಮ್ ಮುಂದೆ ಕೂತಿದ್ದೀನಿ ನೋಡಿ ನಮ್ ಹೋರಾಟ ಏನಿದ್ರು ಆ ನಕಲಿ ದೇವ ಮಾನವನ ವಿರುದ್ಧ ಹೊರತು ಧರ್ಮಸ್ಥಳದಲ್ಲಿರುವಂತಹ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ ಅನ್ನೆಸೆಸರಿ ಆಗಿ ಬೇಕಂತ ಇವ್ರುಗಳೇ ದೇವಸ್ಥಾನನ ಮುಂದೆ ತರ್ತಿದಾರೆ ಆ ದೇವರು ಮೇಲೆ ಮಂಜುನಾಥ ಸ್ವಾಮಿ ಮೇಲೆ ನನ್ಗೂ ಗೌರವ ಇದೆ ನಂಬಿಕೆನೂ ಇದೆ ಆದ್ರೆ ಒಂದು ಹಿಂದೂ ದೇವಸ್ಥಾನನ ಮುಂದೆ ಇಟ್ಟು ಒಂದು ಜೈನ್ ಕುಟುಂಬ ಯಾವ ತರ ಎಲ್ಲ ಅನಾಚಾರ ಮಾಡಿದೆ ಯಾವ ತರ ಎಲ್ಲ ಹೆಣ್ಮಕ್ಳ ಚಾರ ಮಾಡಿದೆ ದೇವ್ರು ಇರುವಂತಹ ಜಾಗದಲ್ಲಿ ಎಷ್ಟೆಲ್ಲ ಪಾಪಗಳನ್ನ ಮಾಡಿದಾರೆ ಅಂತ ಅವರ ನಿಜವಾದ ಮುಖವಾಡಗಳನ್ನ ಜನಗಳಿಗೆ ಅನ್ನೋದೇ ನಮ್ ಉದ್ದೇಶ ಇಲ್ಲಿ ಯಾರು ದೇವಸ್ಥಾನಕ್ಕಾಗ್ಲಿ ಅಲ್ಲಿರುವಂತಹ ಶ್ರೀ ಮಂಜುನಾಥ ಸ್ವಾಮಿ ದೇವರಿಗಾಗ್ಲಿ ಅಪಪ್ರಚಾರ ಮಾಡ್ತಿಲ್ಲ ಮಾಡ್ತಿರೋದೆ ಇವ್ರುಗಳು ನಿಮ್ಮಲ್ಲಿ ಯಾರಿಗಾದ್ರೂ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಇದ್ರೆ ದಯವಿಟ್ಟು ಹೋಗಿ ಎಲ್ರು ದೇವಸ್ಥಾನಕ್ ಹೋಗಿ ಆ ದೇವ್ರ ಹತ್ರ ಕೇಳ್ಕೊಳ್ಳಿ ಅಪ್ಪ ತಂದೆ ನೀನಿರುವಂತಹ ಜಾಗದಲ್ಲಿ ಸುಮಾರಷ್ಟು ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ ಎಷ್ಟೋ ಜನ ಕಿರುಕುಳ ಪಡ್ಕೊಂಡು ಸತ್ತಿದಾರೆ ಅವ್ರಿಗೆ ಆದಷ್ಟು ಬೇಕು ಈಗ ನ್ಯಾಯ ಸಿಗ್ಲಿ ಅಂತ ಕೇಳ್ಕೊಳ್ಳಿ ಅಂಡ್ ಸೌಜನ್ಯಳಿಗೆ ನ್ಯಾಯ ಸಿಕ್ಕಾದ್ಮೇಲೆ ನಾನು ಅಗೇನ್ ಆ ದೇವಸ್ಥಾನಕ್ಕೆ ಹೋಗ್ಬೇಕಂತ ಇದ್ದೀನಿ ನಮ್ಮ ಹೋರಾಟ ಏನಿದ್ರು ಅನ್ಯಾಯದ ವಿರುದ್ಧ ಧರ್ಮದ ವಿರುದ್ಧ ಅಲ್ಲ ಇದನ್ನ ಅರ್ಥ ಮಾಡ್ಕೊಂಡು ಆಲ್ರೆಡಿ ಬಹಳಷ್ಟು ಜನ ನಮಗ್ ಸಪೋರ್ಟ್ ತೋರ್ಸಿದಿರ ಅಂಡ್ ನಿಮ್ಮ ಸಪೋರ್ಟ್ ಗೆ ನಾನು ಯಾವತ್ತಿಗೂ ಚಿರಋಣಿಯಾಗಿರ್ತೇನೆ